ವೀಕ್ಷಕರೇ, ಈಗ ನಿಮಗೆ ಅನ್ನಿಸ್ತಾ ಇರ್ಬೋದು ಯಾಕೋ ಇಲ್ಲಿ ಕೂತಿದ್ದೀನಿ, ಏನೋ ನೋಡ್ತಾ ಇದ್ದೀನಿ ಇಲ್ಲಿ ಅಂತೇಳ್ಬಿಟ್ಟು, ಒಂದು ಬಾಕ್ಸ್ ಇದೆ ಅಂತೇಳ್ಬಿಟ್ಟು, ಯಾವುದೋ ಒಂದು ಮರದ್ದು ವಸ್ತು ಕಾಣಿಸ್ತಾ ಇದೆ ಅಂತೇಳಿ. ಸೊ ಇದು ನಾವು ರಿಲ್ಯಾಕ್ಸೇಷನ್ ಪರ್ಪಸ್, ನಾವೇನು BP ಇರ್ಬೋದು, ಶುಗರ್ ಇರ್ಬೋದು, ಆ ಥರದ ಕಾಯಿಲೆಗಳಿಗೆ ಕೆಲವೊಂದು ಆಸನಗಳಿಗೆ ಈ ಒಂದು ವಸ್ತುನ ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದು ನಿಮ್ಮ ಇಮ್ಯಾಜಿನೇಷನಿಗೆ ಬಿಟ್ಟಿದ್ದು. ನಾವಿಲ್ಲಿ ಪರ್ಟಿಕ್ಯುಲರ್ ರಿಲ್ಯಾಕ್ಸೇಷನ್ಗೆ ನಾವು ಬಳಸ್ತೀವಿ ಈ ಒಂದು ಬಾಕ್ಸ್ನ. ನಾವು ಇದು ರಿಲ್ಯಾಕ್ಸೇಷನ್ ಬಾಕ್ಸು. ನಮಗೆ ಇಲ್ಲಿ ಪಕ್ಕದಲ್ಲಿ ಹಾಗೆ ನೀವು ಗಮನಿಸ್ಬೋದು ಯಾವ ರೀತಿ ಅವರು ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ ಅಂತೇಳಿ. ಈ ಒಂದು ವಸ್ತುವನ್ನು ಬಳಸ್ಕೊಂಡು ನಾವು ಈ ರೀತಿಯಲ್ಲಿ ಹಿಂಭಾಗಕ್ಕೆ ಕೂತ್ಕೊಂಡು ತಲೆ ಬೆನ್ನಿನ ಭಾಗಕ್ಕೆ ರಿಲ್ಯಾಕ್ಸ್ ತಗೊಂಡು ಕತ್ತಿನ ಭಾಗಕ್ಕೆ ಒಂದು ಪಿಲ್ಲೋನ ಇಟ್ಕೊಂಡು ನಾವು ರಿಲ್ಯಾಕ್ಸ್ ಮಾಡ್ತಾ ಹೋಗ್ತೀವಿ. ಸೊ ಹೀಗೆ ಮಲಗೋದ್ರಿಂದ ಉಸಿರಾಟದ ಕ್ರಮ ಏನಿದೆಯಲ್ಲ ತುಂಬ ದೀರ್ಘವಾಗಿ ನಡೆಯುತ್ತೆ. ನಾವು ಅದನ್ನು ಫೀಲ್ ಮಾಡ್ಬೋದು. ಎಷ್ಟು ದೀರ್ಘವಾಗಿ ನಡೆಯುತ್ತೆ ಅಂದರೆ ಸಹಜ ಸ್ಥಿತಿಗೆ ಏನು ಹೇಳ್ತೀವಿ ನಾವು ಕಾಮನ್ ಆಗಿ ಅಂದರೆ ಸಹಜವಾಗಿ ಉಸಿರಾಟ ಮಾಡೋಂಥದ್ದು ಇಲ್ಲಿವರೆಗೂ ಮಾತ್ರ, ಗಂಟ್ಲುವರೆಗೂ. ನೀವು ಯಾವಾಗಾದ್ರೂ ಗಮನಿಸಿ ಗೊತ್ತಾಗತ್ತೆ. ಆದರೆ ಎಚ್ಚರ ವಹಿಸಿ ಗಮನಿಸಿದಾಗ ಹೊಟ್ಟೆವರೆಗೂ ಹೋಗುತ್ತೆ. ಆದರೆ ಇನ್ನು ನಮ್ಮ ಶರೀರದ ಎಲ್ಲ ಅಂಗಾಂಗಗಳಿಗೂ ಕೂಡ ನಾವು ತಗೊಳ್ಳುವಂಥ ಗಾಳಿ, ಆಕ್ಸಿಜನ್ ಏನಿದೆ ಸಂಚಾರ ಆಗಬೇಕು ಅನ್ನೋದನ್ನು ಹೇಳ್ತೀವಿ. ಸೊ ಅದು ಇಲ್ಲಿ ನಮ್ಮ ದೇಹದ ಇನ್ನೂ ನಾಭಿಯಿಂದ ಹೊಕ್ಕಳ ಭಾಗದಿಂದ ಇನ್ನೂ ಕೆಳಗಡೆಗೆ ಉಸಿರಾಟದ ಕ್ರಮ ನಡೆಯುವಂಥದ್ದನ್ನು ನಾವಿಲ್ಲಿ ಗಮನಕ್ಕೆ ತಂದ್ಕೋಬೋದು. ಈ ರೀತಿ ಬರೀ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಗಮನಿಸ್ತಾ ಇರ್ಬೋದು, ಕಾಲುಗಳನ್ನ ಬದ್ಧಕೋನಾಸನ ರೀತಿಯಲ್ಲಿ ಮಡಚಿ ಅಲ್ಲಿಗೆ ಸಪೋರ್ಟ್ ಇಟ್ಕೊಂಡಿದ್ದಾರೆ. ಈ ರೀತಿಯಲ್ಲಿ ತಗೋಬೋದು. ಅಥವಾ ಈಗ ನಿಮಗೆ ಕೆಲವರಿಗೆ ಮಾಡೋಕ್ಕಾಗಲ್ಲ, ಇಲ್ಲಿ ಯಾವುದೋ ವಸ್ತು ಇಟ್ಟಿದ್ದಾರೆ, ನಾವೇನು ಮಾಡಬೇಕು? ನಿಮಗೇನು ಸಿಗಲಿಲ್ಲ ಅಂತಂದರೆ ಮನೆಯಲ್ಲಿರುವಂಥ ಬೆಡ್ಶೀಟ್ಗಳನ್ನ ರೋಲ್ ಮಾಡಿ ಕೊಟ್ಕೋಬೋದು, ಆವಾಗ ಪ್ರೆಷರ್ ಕಡಿಮೆ ಆಗುತ್ತೆ. ನಂತರದಲ್ಲಿ ಇಲ್ಲಿ ಕುತ್ತಿಗೆ ಭಾಗಕ್ಕೆ ಇದನ್ನ ಇಟ್ಕೊಂಡು ಜಸ್ಟ್ ನೀವು ಮಲಗೋದಷ್ಟೇ ಕೆಲಸ. ಈ ರೀತಿನಲ್ಲಿ ಯಾರಿಗೆ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ, ನೀವು ಸುಮ್ಮನೆ ಈ ರೀತಿನಲ್ಲಿ ಮಲಗಿ, ಯಾವಾಗ ನಿದ್ದೆ ಬರುತ್ತೋ ಗೊತ್ತಿಲ್ಲ. ಹಾಗೆ ಉಸಿರಾಟದ ಜೊತೆಯಲ್ಲಿ ನಮ್ಮ ಹೊಟ್ಟೆ ಭಾಗದಲ್ಲಿ ಉಸಿರಾಟ ಚೆನ್ನಾಗಿ ನಡೆಯೋದ್ರಿಂದ ಯಾರಿಗೆ ಡಯಾಬಿಟಿಕ್ ಇದ್ದೀರಾ ಅವರಿಗೆ ಆಟೋಮೆಟಿಕ್ಕಾಗಿ ಡಯಾಬಿಟಿಕ್ಕು ಅಥವಾ ಸಕ್ಕರೆ ಕಾಯಿಲೆ, ಮಧುಮೇಹ ಏನೇನು ಹೇಳ್ತೀವಲ್ಲ ಒಂದೊಂದು ಹೆಸರಿನಿಂದ, ಆ ಕಾಯಿಲೆಯಿಂದ ಇದಕ್ಕೆ ಮುಕ್ತಿ ಸಿಗುತ್ತೆ. ನೀವು ಈ ರೀತಿ ಅಭ್ಯಾಸ ಮಾಡ್ತಾ ಇದ್ದರೆ ದಯವಿಟ್ಟು 20ರಿಂದ 1 ತಿಂಗಳು ಒಳಗೆ ಮಾಡಿದ್ರೆ ನೀವು ನಂತರದಲ್ಲಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನಿಮ್ಮ ಇನ್ಸುಲಿನ್ ಪ್ರಮಾಣ ಏನಿದೆ, ಮೆಡಿಸಿನ್ ಏನಿದೆ ಅಂತ ಹೇಳ್ಬಿಟ್ಟು ಅದನ್ನು ನೀವು ಪರ್ಸೆಂಟೇಜ್ ಕಡಿಮೆ ಮಾಡ್ಕೊಳ್ಳೇಬೇಕು. ಯಾಕಂದರೆ ಅಷ್ಟು ಉಪಯೋಗ ಇರುವಂಥದ್ದು ಈ ಒಂದು ಆಸನದಲ್ಲಿ. ಜೊತೆಯಲ್ಲಿ ಈ ರೀತಿ ಮಲಗ್ತಾ ಇದ್ದಾಗೆ ಯಾವಾಗ ನಿಮಗೆ ಉಸಿರಾಟದ ಪ್ರಮಾಣ ಜಾಸ್ತಿ ಆಗ್ತಾ ಇರುತ್ತೆ, ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ, ತಾನಾಗಿಯೇ ತಲೆ ಭಾಗದಲ್ಲಿ ನಿಮಗೇನು ಒತ್ತಡ ಬರುತ್ತಲ್ಲ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಇದು ಶಾಂತವಾಗ್ತಾ ಹೋಗುತ್ತೆ, ನಿಮ್ಮ ನ್ಯೂರೋ ಸಿಸ್ಟಮ್ ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ, ಅಷ್ಟು ರಿಲ್ಯಾಕ್ಸ್ ತಗೊಳ್ತೀರ. ಈ ಒಂದು ಆಸನ ಏನಿದೆ ಅಷ್ಟೂ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. BPಗೂ ಶುಗರ್ ಲೆವೆಲ್ಗೂ. ಇದನ್ನು ಹೊರತುಪಡಿಸಿ ಇನ್ನೂ ಸುಮಾರು ಕಾಯಿಲೆಗಳಿಗೆ ಇದು ಉಪಯೋಗ ಇದೆ. ಅದನ್ನು ಎಲ್ಲದನ್ನು ಕೂಡ ಒಂದೇ ಇದರಲ್ಲಿ ಹೇಳೋದಕ್ಕಾಗಲ್ಲ, ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿರುತ್ತೆ. ಈಗ ನಾವು ಮುಖ್ಯವಾಗಿ ಗಮನಿಸ್ತಾ ಇರೋದು ಶುಗರು ಮತ್ತು BP. ಇಷ್ಟು ನೀವು ಮಲಗ್ತಾ ಹೋದರೆ, ಈ ಬರೀ ಮಲಗೋದು ಒಂದರಿಂದನೇ ನೀವು ಇದನ್ನ ಎಷ್ಟೊತ್ತು ಮಲಗ್ಬೋದು, ನಿಮ್ಮ ಶಕ್ತಿ 5ರಿಂದ 10 ನಿಮಿಷ ನಾವು ಕನಿಷ್ಠ ಹೇಳ್ತೀವಿ. ನಿಮಗೆ ಇದರಲ್ಲಿ ಮಲಗ್ತಾ ಮಲಗ್ತಾ ನಿದ್ದೆ ಬಂದರೆ ಅರ್ಧ ಗಂಟೆನೂ ಮಲ್ಕೋಬೋದು. ಇದರಿಂದ ಯಾವುದೇ ಹಾನಿಯಾಗಲಿ ತೊಂದರೆ ಆಗಲಿ ಇಲ್ಲ, ಇದರಲ್ಲಿ ಲಾಭನೇ ಹೊರತು ನಿಮ್ಮ ಶರೀರಕ್ಕೆ ಯಾವುದು ಕೂಡ ತೊಂದರೆ ಆಗಲ್ಲ. ಈಗ ನಮ್ಮಲ್ಲಿ ಬಾಕ್ಸ್ ಇದೆ, ಮಲಗಿದ್ದೀವಿ. ಆದರೆ ಬಾಕ್ಸ್ ಇಲ್ಲದೆ ಇದ್ದಾಗ ನಾವು ಮನೆಯಲ್ಲಿ ಹೇಗೆ ಮಾಡ್ಕೋಬೋದು ಅದನ್ನು ಈಗ ತೋರಿಸ್ತೀನಿ, ಗಮನಿಸೋಣ. ಮನೆಯಲ್ಲಿರುವಂಥ ವಸ್ತುಗಳನ್ನ ಬಳಸಿ ಹೇಗೆ ಮಲ್ಕೋಬೇಕು ಅಂತ. ವೀಕ್ಷಕರೇ, ನಾವು ಆಗಲೇ ಹೇಳ್ದಾಗೆ ನಮ್ಮಲ್ಲೇನೋ ಬಾಕ್ಸ್ ಇತ್ತು, ನಾವು ಆ ಬಾಕ್ಸಲ್ಲಿ ಮಲಗ್ತೀವಿ ಅಂತ ಹೇಳಿದ್ವಿ. ಆದರೆ ಈಗ ಮನೆಯಲ್ಲಿ ಅಭ್ಯಾಸ ಮಾಡುವಂಥವ್ರಿಗೆ ಹೇಗೆ ಮಾಡಬೇಕು? ಈಗ ನಮಗೆ ತುಂಬ ಸಮಸ್ಯೆ ಇರೋರು ಕೂಡ ಭಾಳ ಜನ ಇದ್ದೀರ. ಸುಮಾರು ಜನಗಳು ಈ ಒಂದು BP ಇರ್ಬೋದು, ಶುಗರ್ ಇರ್ಬೋದು, ಇದರಿಂದ ಬಳಲ್ತಾ ಇದ್ದೀವಿ. ಆದರೆ ಮನೆಯಲ್ಲೇ ಇದ್ದಾಗ ಏನು ಮಾಡ್ಕೋಬೋದು? ಕೆಲವ್ರ ಮನೆಯಲ್ಲಿ ಸ್ಕ್ವೇರ್ ಪಿಲ್ಲೋಗಳು ಇರುತ್ತೆ, ದಿವಾನ್ ಪಿಲ್ಲೋಗಳು ಇರುತ್ತೆ, ಅಥವಾ ನೀವು ಸಹಜವಾಗಿ ಬಳಸುವಂಥ ಹತ್ತಿ ದಿಂಬುಗಳು ಸಹ ಸಿಗ್ತವೆ. ನೀವು ಹೆಂಗೆ ಬಳಸ್ಕೊಳ್ತೀರಿ? ಈಗ ನಮ್ಮಲ್ಲಿ ದಿವಾನ್ ಪಿಲ್ಲೋಗಳಿದ್ದಾವೆ, ಇದನ್ನು ಬಳಸ್ಕೊಂಡು ಹೇಗೆ ನೀವು ಮಾಡ್ಕೋಬೋದು ಅಂತೇಳಿ. ನೀವು ಮಂಚದ ಮೇಲೆ ಇರಿ ಅಥವಾ ನೆಲದ ಮೇಲೆ ಒಂದು ಹಾಕ್ಕೊಳ್ಳಿ ಮ್ಯಾಟು, ಅಥವಾ ತಡಿ ಮೇಲಿದ್ದರೆ ತಡಿ ಮೇಲೆ ಒಂದನ್ನು ಅಡ್ಡ ಕೊಟ್ಕೊಳ್ಳಿ, ಇನ್ನೊಂದನ್ನು ಉದ್ದ ಇಡಬೇಕು, ಪ್ಲಸ್ ಮಾರ್ಕು ಇಟ್ಕೋಬೇಕು. ನಂತರದಲ್ಲಿ ಇಲ್ಲಿಗೆ ಸೊಂಟ ಬರೋ ರೀತಿಯಲ್ಲಿ ಕೂತ್ಕೊಂಡು ಹಿಂದಕ್ಕೆ ಮಲಗಬೇಕು. ಈಗ ಗಮನಿಸ್ತಾ ಹೋಗಿ ಹೇಗೆ ಅಂತ ಹೇಳ್ಬಿಟ್ಟು, ಫಸ್ಟ್ ಕುತ್ಕೊಂಡು ಹಿಂಭಾಗಕ್ಕೆ ಸೊಂಟದ ಭಾಗ ಕರೆಕ್ಟಾಗಿ ಮಧ್ಯದ ಭಾಗ ನೀವು ತುದಿಗೆ ಹಾಕೊಂಡಿರೋಂಥ ಪಿಲ್ಲೋಗೆ ತಾಕ್ತಾ ಇರಬೇಕು, ಹಾಗೆ ಹಿಂದಕ್ಕೆ ಮಲಗಬೇಕು. ಈಗ ಹಿಂದಕ್ಕೆ ಮಲಗಿದ ಮೇಲೆ ಕೆಲವರಿಗೆ ಕುತ್ತಿಗೆ ಭಾಗದಲ್ಲಿ ಒತ್ತಡ ಬರುತ್ತೆ. ಆ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮಲ್ಲಿ ರೆಡಿ ಪಿಲ್ಲೋ ಇದೆ, ಸಣ್ಣದು ಚಿಕ್ಕದು ದಿಂಬು, ನಾವು ಇದನ್ನು ಕೊಡ್ತೀವಿ. ಅರೆ ನೀವು ದಿಂಬು ಕೊಟ್ಟರೆ ನಮಗೆ ಮನೆಯಲ್ಲಿರೋರ್ಗೆ ಏನು ಮಾಡ್ಬೋದು? ಒದ್ಕೊಳ್ಳೋಂಥ ಒಂದು ಬೆಡ್ಶೀಟು ತುಂಬ ಚಿಕ್ಕದು, ಸಣ್ಣದಾಗಿ ರೋಲ್ ಆಗಬೇಕು. ಅದನ್ನು ನೀಟಾಗಿ ದುಂಡಿಗೆ ಸುತ್ತಿ ಈ ರೋಲರ್ ಥರ ಕತ್ತೈತಿ. ಈ ರೋಲರ್ ಥರ ಇನ್ನೊಂದು ಅದನ್ನು ಕರೆಕ್ಟಾಗಿ ಸುತ್ತಿ ತಲೆ ಕೆಳಭಾಗದಲ್ಲಿ ಕೊಟ್ಕೊಂಡ್ರೆ ನಿಮಗೆ ಸಂಪೂರ್ಣ ರಿಲ್ಯಾಕ್ಸ್ ಆಗತ್ತೆ. ಕೈಗಳನ್ನ ಹಗರ ಬಿಟ್ಟು ಕಾಲನ್ನ ಮುಂದಕ್ಕೆ ಚಾಚಿ ಜಸ್ಟ್ ಹೀಗೆ ಮಲಗೋದಷ್ಟೇ ಕೆಲಸ ನಿಮ್ಮದು. ಹೀಗೆ ಮಲಗಿದ್ರೆ ಏನೆಲ್ಲ ಲಾಭ ಹೇಳಿದ್ವಿ ಅಲ್ಲಿ.